ಖಂಡಿತ ನೀವು ಮಾಧ್ಯಮದಲ್ಲೇ ಬಂದಿರೋ ನಾನು ನೋಡಿದ್ದೀನಿ ನಾನು ಆ ಥರ ಯಾರೂ ಒತ್ತಡ ಮಾಡೋಕ್ಕೋಗಿಲ್ಲ ಪರ್ಟಿಕ್ಯುಲರ್ಲಿ ಎಲ್ಲೋ ಒಂದು ಕಡೆ ಮಾಧ್ಯಮದಲ್ಲಿ ನನ್ನನ್ನು ಅಂತೇಳಿಬಿಟ್ಟು ಅದು ಒಂಥರ ಬಂತು ಅದು ಆ ಥರ ನಾನು ಯಾವುದು ಇಲ್ಲ ನಾನು ಅವರು ಭಾಳ ಸ್ನೇಹಿತರು ಇಲ್ಲ ಅಂತ ಇಲ್ಲ ಈ ಥರ ಮಾಡುವಾಗ ಯಾರು ಅವರು ಇದು ಮಾಡ್ತಾರೆ ಅವ್ರ ಪರ ಯಾರು ನಿಂತ್ಕೊಳ್ತಾರೆ ಹೇಳಿ ಈ ಥರ ಯಾರು ಅವ್ರ ಪರ ನಿಂತ್ಕೊಳ್ತಾರೆ ತಪ್ಪು ತಪ್ಪೆ ಉಪ್ಪು ಕುಡಿಯೋ ನೀರು ಕುಡಿಲೇಬೇಕು ತಾನೆ ಯಾರು ಎನಿಬಡಿ ನೀವು ಬೇಡಿ ನಾನಿದ್ರು ಅಷ್ಟೇ ದರ್ಶನ್ ಇದ್ರು ಅಷ್ಟೇ ಇನ್ನೊಬ್ಬ ಇದ್ದರೂ ಅಷ್ಟೇ ಯಾರಿದ್ದರೂ ಅಷ್ಟೇ ಸುಮ್ಮನೆ ಕಾನೂನು ನನ್ನ ಸುಮ್ಮನೆ ನನಸಂದ್ರೆ ನೇರವಾಗಿ ಹೇಳಿಲ್ಲ ನೀವೆಲ್ಲ ಇಂಡೈರೆಕ್ಟ್ ನನ್ನ ಹೇಳ್ದಂಗೆ ಕಾಣ್ತದ ಅದಕ್ಕೆ ಅನಿಸ್ತು ನನ್ನ ಹೇಳ್ತಾ ಇದಾರೆ ಆ ಥರ ಯಾವುದು ಇಲ್ಲ ಅದು ಏನಿದೆ ಕಾನೂನು ಛೋಟಗಲ್ಲಿ ತನಿಖೆ ನಡೀತಾ ಇದೆ ಈಗ ಅವ್ರನ್ನ ಜೈಲಿಗೆ ಕಳಿಸಿದ್ದಾರೆ ತೀರ್ಮಾನ ಮಾಡ್ತೀವಿ ಅವ್ರ ಅವ್ರವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ ನನ್ನ ಅಭಿಪ್ರಾಯ ನಾನು ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ ಅಭಿಪ್ರಾಯ ನಾನು ನೋಡಿಲ್ಲ ನನ್ನ ಪಟ್ಟು ನನಗೆ ನಾನು ನೋಡಿಲ್ಲ ಅದು ನೋಡಿಲ್ಲ ವಿಜಯಪುರ ಶಾಸಕ ಯತ್ನಾಳ್ ಅವರು ಹೇಳ್ತಾರೆ ಹನ್ನೆರಡು ಲಕ್ಷ ಎಲ್ಲ ಮೂವತ್ನಾಲ್ಕು ಲಕ್ಷ ಇರೋದು ಹನ್ನೆರಡು ಲಕ್ಷ ಇಲ್ಲ ವಫ್ ಆಸ್ತಿ ಇರೋದು ಮೂವತ್ನಾಲ್ಕು ಸಾವಿರ ಎಕರೆ ಇರೋದು ಒಫು ಕೊಟ್ಟಿರೋದು ಯಾರು ಯಾರು ದಾನಿಗಳು ಕೊಟ್ಟಿರೋದು ಯಾರು ಅವ್ರ ಅಪ್ಪನ ಆಸ್ತಿ ಅಲ್ಲ ಅದು ನನ್ನ ಆಸ್ತಿ ಇಲ್ಲ ಎತ್ತಿ ಬಡವರು ಕೊಡೋಕೆ ಅದು ಈಗ ನಮ್ಮ ಅಪ್ಪನ ಆಸ್ತಿ ಇದ್ದರೆ ನಾನು ಕೊಡ್ಕೊಳ್ಬೋದು ಯತ್ನಾಲ್ ಅವ್ರ ಅಪ್ಪನ ಆಸ್ತಿ ಇದ್ದರೆ ಅವ್ರು ಯಾರ್ಗಾನ ಕೊಡ್ಬೋದು ಇದು ಯಾರೋ ದಾನಿಗಳು ಇದು ವಫ್ ಮಾಡಿ ಮುಸಲ್ಮಾನ್ ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ದಾನ ಮಾಡಿರೋದು ಆ ದಾನ ಮಾಡಿರೋ ಹಿನ್ನೆಲೆಯಲ್ಲಿ ಅವ್ರ ಒಂದು ಉದ್ದೇಶ ಇರ್ತದೆ ಅವ್ರು ಯಾವ ಯಾವುದೋ ಹಿನ್ನೆಲೆಯಲ್ಲಿ ದಾನ ಮಾಡುವಾಗೂ ಪರ್ಟಿಕ್ಯುಲರ್ಲಿ ಇಂಥದನ್ನೇ ಯೂಸ್ ಮಾಡಬೇಕಂತ ಎಜುಕೇಷನ್ ಪರ್ಪಸ್ ಯೂಸ್ ಮಾಡಬೇಕು ಖಬ್ರಸ್ತಾನ್ ಯೂಸ್ ಮಾಡಬೇಕು ಈದ್ಗಾ ಯೂಸ್ ಮಾಡಬೇಕು ಇಲ್ಲ ಮಸೀದಿ ಕಟ್ಟಬೇಕು ಜನಗಳಿಗೆ ಒಳ್ಳೇದಾಗೋದಂತೇ ದಾನ ಮಾಡೋದು ಸುಮ್ಮನೆ ಸುಮ್ಮನೆ ಯಾರೂ ಕೊಡಲ್ಲ ಏನಕ್ಕೆ ಅವ್ರ ರಿಲೇಷನ್ ಇರ್ತಾರೆ ಅದು ಬಿಟ್ಟು ಏನಕ್ಕೆ ಇದು ಮಾಡ್ತಾರೆ ಈಗ ಅವ್ರ ಆಸ್ತಿನೋ ನನ್ನ ಆಸ್ತಿ ಇದ್ದಿದ್ದರೆ ನಮ್ಮ ಅಪ್ಪನ ಆಸ್ತಿ ಇದ್ದರೆ ನಾವು ಯಾರು ಗನ ಹಂಚ್ಬೋದು ಯಾರಪ್ಪನ ಆಸ್ತಿ ಇಲ್ಲಲ್ಲ ಇದು ಇದು ಒಫ್ ಆಸ್ತಿ ಇದು ಇಲ್ಲ ಮುಂಚೆಯಿಂದ ಎಲ್ಲರಿಗೂ ಅದು ಕೇಳೋದ್ ತಪ್ಪೇನಿದೆ ಅದು ಕೇಳೋ ತಪ್ಪೇನಿದೆ ಒಂದು ಆಗ ಇದ್ದೇ ಇರ್ತದೆ ಅವರು ಸಮಾಜದಲ್ಲಿ ಎಲ್ಲಾರದು ಉಪ ಉಪಮುಖ್ಯಮಂತ್ರಿ ಕೊಡಬೇಕಂತ ಬೇಡಿಕೆ ಇದೆ ಅದ್ರಲ್ಲಿ ಕೇಳೋದಲ್ ತಪ್ಪೇನಿಲ್ಲ ಅಲ್ಲ ಸಮಾಜದ ಮುಸ್ಲಿಂ ಎಲ್ಲ ಸಮಾಜದ ಬೇಡಿಕೆ ಇದೆ ಮುಸ್ಲಿಂ ಸಮಾಜದ್ದು ಇದೆ ಲಿಂಗಾಯತ ಸಮಾಜಕ್ಕೂ ಇದೆ ವಕಲಗಿರ ಸಮಾಜದಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಸಹರು ಆಗಿದ್ದಾರೆ ಎಸ್ ಸಿ ಸಮಾಜಕ್ಕೂ ಇದೆ ಎಲ್ಲ ಸಮಾಜ ಕೇಳ್ತಾವ್ರೆ ಕೇಳೋದ್ ತಪ್ಪೇನಿದೆ ಅದು ಮುಂದೆ ನಮ್ಮ ಪಕ್ಷ ಏನ್ ಹೈಕಮಾಂಡ್ ಪಕ್ಷ ನಾವು ಬೇಡಿಕೆ ಕೇಳದಲ್ಲಿ ತಪ್ಪೇನಿಲ್ಲ ಕೊಡೋರು ಯಾರು ಹೈಕಮಾಂಡ್ ಈಗ ತೀರ್ಮಾನ ತೀರ್ಮಾನ ಮಾಡಿದ್ರೆ ಹೈಕಮಾಂಡ್ ಯಾವುದು ಸಮುದಾಯಗಳಲ್ಲಿ ಆತರ ಬೇಡಿಕೆ ಇಟ್ಟಿದ್ದೀವಿ ಕೆಲಸ ಆಗ್ತಾ ಇಲ್ಲ ಈಗ ನಾವು ಗ್ಯಾರಂಟಿ ಮಾನ್ಯ ಮುಖ್ಯಮಂತ್ರಿಗಳು ನೋಡಿರಬಹುದು ನಾವು ಗ್ಯಾರಂಟಿಗಳು ಕೊಟ್ಟಿರೋದು ನಾನು ರಾಜಕೀಯ ಲಾಭ ಆಗ್ಬೇಕಂತ ಹಿನ್ನೆಲೆಯಲ್ಲಿ ಕೊಟ್ಟಿಲ್ಲ ನಾವು ಬಡವರಿಗೆ ನಮ್ಮ ಸರ್ಕಾರ ಬಂದು ಬಡವರು ಸಹಾಯ ಆಗಲಿ ಅಂತ ಹೇಳಿರೋದು ಇನ್ನು ನಾವು ನಿನ್ನೆ ಮಾನ್ಯ ಮುಖ್ಯಮಂತ್ರಿನೂ ಹೇಳಿಕೆ ಕೊಟ್ಟಿದ್ದಾರೆ ಈ ಗ್ಯಾರಂಟಿಗೆ ಗ್ಯಾರಂಟಿಗಳು ನಿಲ್ಲಿಸೋದು ಪ್ರಶ್ನೆನೇ ಬರಲ್ಲ ನಾನು ಇರೋವರೆಗೂ ಈ ಗ್ಯಾರಂಟಿ ಮುಂದೋಗ್ತದೆ ಇನ್ನು ಮುಂದೆನೂ ಈ ಗ್ಯಾರಂಟಿಗಳು ಆಗ್ತಾ ಇದೆಯಲ್ಲ ಎಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇಲ್ಲ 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 ಎಲ್ಲ ಇಲ್ಲ ಇಲ್ಲ ಖಂಡಿತ ಆಗ್ತದೆ ಈಗ ಎಲ್ಲ ಕಡೆ ಅನುದಾನನೂ ಕೊಡ್ತವ್ರೆ ಎಮ್ ಎಲ್ ಎಗಳಿಗೂ ಅನುದಾನ ಕೊಟ್ಟವ್ರೆ ಈಗ ಬೆಂಗಳೂರು ಸಿಟಿಯಲ್ಲಿ ನನಗೆ ನಮ್ಮ ಸರ್ಕಾರ ಬಂದಾದ ಮೇಲೆ ನೂರ ಮೂವತ್ತು ಕೋಟಿ ಅನುದಾನ ತೊಗೊಂಡಿದ್ದೀನಿ ನನ್ನ ಕ್ಷೇತ್ರದಲ್ಲೇ ಚಾಮರಾಜಪೇಟೆ ಕ್ಷೇತ್ರದಲ್ಲೇ ನಮ್ಮ ಸರ್ಕಾರ ಬಂದು ಒಂದು ವರ್ಷದಲ್ಲೇ ಬೆಂಗಳೂರು ಸಿಟಿಯಲ್ಲಿ ಯಾವತ್ತೂ ನಮಗೆ ಅಷ್ಟು ದುಡ್ಡನ್ನು ಸಿಗ್ಲಿಲ್ಲ ಈ ಬಾರಿ ನಮ್ಮ ಸರ್ಕಾರ ಬಂದಾದಮೇಲೆ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಮೇಲೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆದಮೇಲೆ ಉಸ್ತುವಾರಿ ಡಿ ಕೆ ಶಿವಕುಮಾರ್ ಅವರು ನೂರ ಮೂವತ್ತು ಕೋಟಿ ಕೊಟ್ಟಿದ್ದಾರೆ ಇನ್ನೊಂದೊಂದು ಭಾಳ ದಿನದಿಂದ ಪ್ರಪೋಸಲ್ ಪೆಂಡಿಂಗ್ ಇತ್ತು ರೋಡ್ ವೆಂಡಿಂಗ್ ಆಗೋದು ನೂರ ಅರವತ್ತು ಕೋಟಿದು ಅದು ನೆನ್ನೆ ಸ್ಯಾಂಕ್ಷನ್ ಮಾಡಿ ಬುಧವಾರ ಟೆಂಡರ್ ಕರೀತಾವ್ರೆ ಎಲ್ಲಿ ನಿಂತಿದೆ ಕೆಲಸಗಳು ಕೆಲಸಗಳು ಅದಾಗಿ ನಡೀತಾ ಇದೆ ಈಗ ನಿರೀಕ್ಷೆ ಜಾಸ್ತಿ ನಿರೀಕ್ಷೆ ಇದ್ದು ಇಲ್ಲ ಅಂತ ಇಲ್ಲ ಜನ ನಿರೀಕ್ಷೆ ಬಯಸ್ತವ್ರೆ ನಮ್ಮ ಸರ್ಕಾರದಲ್ಲಿ ಒಳ್ಳೆಯ ಅಭಿವೃದ್ಧಿ ಕೆಲಸ ಆಗ್ತದ ನಿರೀಕ್ಷೆ ಇದೆ ನಾನು ಗ್ಯಾರಂಟಿಯಿಂದ ಇದಾಗಿದೆ ಅಂತ ಹೇಳಕ್ಕೆ ಸಿದ್ಧ ಇಲ್ಲ ನಾನು ಹೌದು ಈಗ ಈಗ ಈ ಐದು ಗ್ಯಾರಂಟಿಗೆ ಕನಿಷ್ಠ ಐವತ್ತೈದು ಸಾವಿರ ಕೊಟ್ಟಿ ಬೇಕಾಗ್ತದೆ ಅದ್ರಲ್ಲಿ ಸ್ವಲ್ಪ ಅನುದಾನ ಕೊಡೋಕ್ಕೆ ಸ್ವಲ್ಪ ಇದಾಗ್ತದೆ ಇಲ್ಲ ಅಂತ ಇಲ್ಲ ಅಂದ್ರೆ ಗ್ಯಾರಂಟಿ ಕೊಟ್ಟಿದ್ದೀವಿ ಅಭಿವೃದ್ಧಿ ಕೆಲಸ ಮಾಡೋಕೆ ಅನುದಾನ ಕೊಡ್ತಾ ಇಲ್ಲ ಅಂತ ಆ ಥರ ಇಲ್ಲ ಕೊಡ್ತಾ ಇದ್ದಾರೆ ಕೊಡ್ತಾ ಇದ್ದಾರೆ ಮಾಡ್ತಾ ಇದಾರೆಲ್ಲ ಮಾಡ್ಕೊಂಡು ಬಂದಿದ್ದೀವಿ ಇಲ್ಲ ಮಾಡ್ಕೊಂಡು ಬಂದಿದ್ದೀವಿ